ಲಕ್ಷ್ಮಿ ಮಧ್ಯಾಹ್ನಕ್ಕೆ ಬರೋದಿಲ್ಲ ಆಡ್ರಿ, ಆಕೆ ಊಟಕ್ಕೆ ಕಟ್ಕೊಂಡು ಹೋಗಾಳ ಡಬ್ಬಿನ. ಅವ್ರ ಗೆಳತಿಗೆ ಆಕಿ ಕುಡಿಯ ಕಟ್ಕೊಂಡು ಹೋಗಾಳ್ರಿ. ಅವ್ರ ಅವರೇನೋ ಊರಿಗೆ ಹೋಗಿದ್ರಂತ. ಇಬ್ರಿಗೆ ಕಟ್ಟೆ ಕಾಶೇನ್ರಿ, ಯಾಕೇನು ಬರೋದಿಲ್ಲ, ಆಕಿಂದ ಏನ ಹಾದಿ ಕಾಯ್ಬೇಡ್ರಿ ಅತ್ತೀರ, ನೀವು ಊಟ ಮಾಡ್ಬಿಡ್ರಿ ಮಧ್ಯಾಹ್ನ. ಏ ಹಿಂಗನು ನಾ ಬರ್ತಾ ಅಂತ ಮಾಡಿದ್ದೆ. ಇಲ್ಲ ಆಡ್ರಿ ಅತ್ತೀರ, ಇವತ್ತೇನೋ ಬರೋದಿಲ್ಲ ಅಂತ ಅಲ್ಲೇ ಡಬ್ಬಿ ಕಟ್ಕೊಂಡು ಹೋಗಾಳ ಆಕಿ. ನಾವು ಹೊಲಕ್ಕೆ ಹೋಗಿರ್ತೇವ್ರಿ, ನಾವು ಬುತ್ತಿ ಕಟ್ಕೊಂಡೇವ್ರಿ ಅತ್ತೀರ ಹೊಲಕ್ಕೆ. ಮತ್ತು ಮಧ್ಯಾಹ್ನ ಹೆಚ್ಚು ಕಮ್ಮಿ ಲೇಟ್ ಆಗ್ಲಿ ಬಿಡ್ಲಿ, ಮತ್ತು ಮನೆಗೆ ಬರೋದು ಲೇಟ್ ಆಕತಿ, ಅಲ್ಲೇ ಬುತ್ತಿ ಕಟ್ಕೊಂಡೇವ್ರಿ ಅತ್ತೀರ. ನಾವು ಕಳೆದ ತೆಗೆದು ಅಲ್ಲೇ ಊಟ ಮಾಡ್ಕೊಂಡು ಬರ್ತೇವ್ರಿ. ಒಂದಿಟ್ಟು ಹಸೆ ಮೇವದ ತಂಬರ್ತೇವ್ರಿ. ನೀವು ಊಟ ಮಾಡ್ಬಿಡ್ರಿ ಮಧ್ಯಾಹ್ನಕ್ಕೆ. ಕಟ್ಕೊಂಡಿರ ನಾ ಮಧ್ಯಾಹ್ನಕ್ಕೆ ಬರ್ತೀರಿ ಅಂತ ಮಾಡಿದ್ದೆ ಊಟಕ್ಕೆ ಇಲ್ಲೇ. ಬ್ಯಾಡ್ರಿ ಅತ್ತೀರ, ಮತ್ತೆ ಸುಮ್ಮನೆ ಹೆಚ್ಚು ಕಮ್ಮಿ ಕಳೆ ಆಯ್ತಾಗಿದ್ದು ಲೇಟ್ ಆಗ್ಲಿ ಬಿಡ್ಲಿ, ಮತ್ತೆ ಇನ್ನೂ ನಡೆದು ಹೋಗ್ಬೇಕಲ್ರಿ ಇಲ್ಲೇ ಊರಂತ ಹೊಲಕ್ಕೆ. ಇನ್ನು ಚಕ್ಡಿಗೆ ತೊಗೊಂಡು ಹೊಂಟಿಲ್ಲ ಏನಿಲ್ಲ ನಾವು. ಆದಷ್ಟು ಮತ್ತೆ ಸಂಜೆ ತನ ಆದ್ರೂ ಕೆಲಸ ಆದ್ರೂ ಮಾಡೇ ಬಂದ್ಬಿಡ್ತೇವ್ರಿ, ಹೆಂಗೋ ಬುತ್ತಿ ಒಯ್ದಿರ್ತೇವಲ್ರಿ. ನೀವು ಊಟ ಮಾಡ್ಬಿಡ್ರಿ ಅತ್ತೀರ, ನಮ್ದೇನು ಹಾದಿ ಕಾಯ್ಬೇಡ್ರಿ. ದನಕ್ಕೆ ನೀರು ಅದು ಇಟ್ಟೈತಿ, ಮೇವು ಹೊಟ್ಟೆ ಎಲ್ಲ ಹಾಕೈತ್ರಿ ಅತ್ತೀರ, ಏನಿದಿಲ್ರಿ. ಅರ್ಬಿನ ಹೋಗೋದು ಹಾಕೇವಿ, ಬಾಂಡೆ ತಿಕ್ಕೇವ್ರಿ ಅತ್ತೀರ. ನೀವು ಮಧ್ಯಾಹ್ನ ಊಟ ಅದು ಮಾಡ್ರಿ ಯಾರಿ. ಹ್ಞೂ ಆತ ಹಂಗಾರ. ನಿಮ್ಗೆ ಚಕ್ಡಿ ಇವ್ ಫೋನ್ ಹಚ್ಬೇಕಿತ್ತು ಬಸ್ಸುಗ, ಯಾರೊಬ್ರು ಬಂದು ವೀಶ್ ಬರ್ತಿದ್ರೆ ಹೊಲಕ್ಕೆ ಹೋಗಿ. ಏಟ್ ದೂರ ಬಿಡ್ರಿ ಅತ್ತೀರ, ನಡೆದು ಹೋಗಿ ತಗೋರಿ, ಏಟೊತ್ತಾಕತಿ. ಏನು ಯಾರಿಗೆ ಹೇಳಿಲ್ಲನ, ನೀವ ಇಬ್ರ ತೆಗೆದು ಬರ್ತೀರನ ಕಳೆಯೋದು? ಇಲ್ಲ ರೀ ಅತ್ತೀರ, ಸುಮ್ಮನೆ ಯಾಕೆ ಬಿಡ್ರಿ, ಬೇಡ ಇಬ್ಬರದೈತಿ ಅಂತಂದು ಮತ್ತು ನಾವು ಯಾರಿಗೆ ಹೇಳಿಲ್ರಿ. ನಾವ ಸಂಚನ ಆದ್ರೂ ತೆಗೆದು ಬಂದ್ರ ಆತ್ ಬಿಡ ಅಂತೇಳಿ. ಆ ಗಿರ್ಜಾವ ಏನ ಕಟ್ಟಿಗೆ ಅದು ಮಾಡ್ಕೊತಾ ಆತ್ರಿ, ಮನೆಗೆ ಒಲಿಗೆ ಹಚ್ಚಾಕದು ಬೇಕಂತ. ನೀವು ನಿಮ್ಮ ಮತ್ತೆ ಇವತ್ತು ಹೊಲಕ್ಕೆ ಹೇಳಿಲ್ವಾ ಕಮಲಕ್ಕ, ನಿಮ್ಮ ಜೊತೆ ಬಂದು ನಾ ಅಲ್ಲೇ ಒಂದು ಕಟ್ಟಿಗೆ ಅದು ಸಿಕ್ಕರೆ ಕಟ್ಟಿಗೆ ಅದು ಮಾಡ್ಕೊಂಬರ್ತೇನೆ, ಮನೆಗೆ ಬರ್ತೇನೆ ನಾನು ಅಂದಾಳ್ರಿ ಆಕಿ. ಹೌದೇನವ? ಹ್ಞೂ ಆತು ಹಂಗಾರ. ಅಕ್ಕಿ ಕೊಟ್ಟೆ ಅಂತ ಕಟ್ಕೋಬೇಕಿಲ್ಲ ಮತ್ತೆ. ಇಟ್ಕೊಂಡೇವಲ್ರಿ ಅತ್ತಾರ, ಹೆಚ್ಚಿಗೆ ರೊಟ್ಟಿ ಅದೆಲ್ಲ ಇಟ್ಕೊಂಡೇವ್ರಿ. ನಾವು ಹೋಗಿ ಬರ್ತೇವ್ರಿ ಅತ್ತಾರ ಹೊಲಕ್ಕೆ. ನೀವು ಊಟ ಅದ ಮಾಡ್ರಿ ಮತ್ತೆ ನೆನಪಿಲ್ಲ, ಮತ್ತೆ ಹೊಟ್ಟೆ ಹಸಿಲ್ಲ ಅಂತ ಹಂಗ ಕುಂದ್ರಬೇಡ್ರಿ. ಇಲ್ಲ ಅವ ಊಟ ಅದು ಮಾಡ್ತೀನಿ ತಗೋ ಹಂಗಾರ. ಹಿತ್ತ ಬಗ್ಲ ಕದ ಹಾಕ್ಯಾವ ನೀಲ? ಹ್ಞೂ ರೀ ಅತ್ತಾರ, ಹಿತ್ತ ಬಗ್ಲ ಕದ ಅದೆಲ್ಲ ಹಾಕೇನ ಹೇಳ್ರಿ. ಹೋಗಿ ಬರ್ತೇವ್ರಿ ಅತ್ತಾರ. ಒಗ್ದು ದರ್ಬಿ ಅಂತ ಯಾಕೆ ಹೋಗ್ಬೇಡ್ರಿ ಅತ್ತಾರ, ಅಲ್ಲೇ ಇರೋಲಕ್ರಿ. ಈಗ ಒಗ್ದು ಹಾಕೇವಿ ನಾವು, ಸಂಜೆ ಮುಂದೆ ಬಂದೆಲ್ಲ ತೆಗಿತೀವಿ ಹೇಳ್ರಿ. ಹ್ಞೂ ಆತ, ಸಾವಕಾಶ ಹೋರಿ ಅವ. ಹ್ಞೂ ರೀ ಅತ್ತಾರ, ಆತ ಹೇಳ್ರಿ, ಹೋಗಿ ಬರ್ತೇವೆ ನೋಡ್ರಿ ನಾವು ಹೊಲಕ್ಕೆ. ಹಾಂ ಹೋಗಿ ಬರ್ರಿ. ಇಲ್ಲೇ ಪಡಸಲ ಅಡ್ಡಾಕಿದ್ರೆ ಅಡ್ಡಾಕ್ರಿ, ನೀವು ಕುಂದ್ರಬೇಡ್ರಿ. ಮೊದ್ಲ ಕಾಲ್ ನೋವು ನಡ ನೋವು ಅಂತೀರಿ, ಇಲ್ಲೇ ಮಲ್ಕೋರಿ. ಹ್ಞೂ ಆತ, ಸಾವಕಾಶ ಹೋಗ್ಬರ್ರಿ ಯಾವ ಇಬ್ರು. ಹ್ಞೂ ರೀ ಹ್ಞೂ ರೀ ಅತ್ತಾರ. ಜವ ಸಿಂಬಿ ಅದ ತಂದಿ ಏನಿಲ್ಲ, ಕಟ್ಟಿಗೆ ಇಟ್ಕೊಂಬರ್ತೇವಲ್ಲ, ತೆಲಿಗಿದಾಕತ್ತದ, ಅದ್ರ ಮ್ಯಾಗ ಕಟ್ಟಿಗೆ ಇಟ್ಕೊಂಡ್ ಬರ್ತಿದ್ದಿ. ಅದೇನ್ ಕಮಲಕ್ಕ ಮರ್ತಿದ್ ನೀವ ಇವ ಮತ್ತೆ ಓಡ್ ಹೋಗ್ತಮ್ಮನ್ ನೋಡು. ಅದನ್ನು ಬೇಷ್ ಆತ್ ಬಿಡು. ಹೊಲಕ್ಕೊಂಟ್ರೇನ ಇಲ್ಲ ಕಮಲಕ್ಕ? ನಾಕಲ್ಲವ ಹೊಲಕ್ಕೊಂಟಿ ನೋಡು. ನಾಷ್ಟ ಅದಾತ? ನಾಷ್ಟ ಆತ್ ನೋಡ ನೀಲ, ನಿಮ್ದು? ನಿಮ್ದು ಆತವ ನಾಷ್ಟ ಮುಗ್ಸ ಹೊಲಕ್ಕೊಂಟಿದ್ವಿ ನೋಡು. ಇತ್ತಾಗ ಹೋಗಿದ್ದಿ? ಅಂಗಡಿ ಹೋಗಿದ್ನೆ, ಅಂಗಡಿ ಕದ ಹಾಕೈತಿ, ಯಾಕ ತೆಗ್ದಿಲ್ಲ ನೋಡಿ ಇವತ್ತ, ಹಂಗ ಬಂದ್ ನೋಡು. 10 ಗಂಟೆ ಮೇಲೆ ತೆಗಿತಾನ ಅಂಗಡಿನ, ಯಾಕ ಈಗ ಒಂದ್ 4 ದಿನ ಆತ್ ನೋಡಿ ಲೇಟ್ ಆಗೈತೆ ತೆಗಿಯಾಕತ್ತ ನೋಡು ಅಂಗಡಿನ. ಅವ ಏನ ಅವ್ರ ಮನ್ಯಾಗ ಏನ ಅವ್ರ ಮನಿ ರಿಪೇರಿ ಅದ ಮಾಡ್ಸಾಕತ್ತಾರ ಗಿರ್ಜಕ್ಕ ಅವ್ರ, ಹಂಗಾಗಿ ಲೇಟ್ ತೆಗಿಯಾಕತ್ತಾರಂತ ಇದನ್ನ ಅಂಗಡಿನ. ಅದಾಗಿತ್ತ ಕಲ್ಲವ ನಿಮ್ದು? ಈಗ ಬಿಡಾಕಮ್ಲಕ್ಕ ಇನ್ ಮ್ಯಾಲ ನೋಡು ಒಗ್ಯಾನ ಬಾಂಡೆ ಅದು ನೀವೆಲ್ಲ ಮುಗ್ಸ ಹೊಂಟ್ರಿ ನವ ಇವ ಮತ್ತೆ ಹೊಲ ಕಣಕತ್ರಿ. ನನಗೊಟ್ಟು ಕಳ್ಯಾಕ ಅದು ಹೇಳ್ಬೇಕಿತ್ತು ನೋಡಿ, ನೀವು ಹೇಳೇ ಇಲ್ಲ. ಏ ಮತ್ ನೀನ ಮ್ಯಾಗ ನೋನಾಗ ಅರ್ಧ ಹೊಲಕ್ಕೆ ಹೇಳ್ಕೊಂಡಿದ್ನ್ಯಾ ಒಲ್ಲೆ ಅಂತಂತಲ್ಲ ಮತ್ತೆ. ಒಂದ್ 2 ದಿನ ಆಯ್ತಾ ಕಮಲಕ್ಕ, ಅದಾದ ನಂತರ ಬರ್ಬೇಕಂತಂದ್ವಿ. ಮತ್ತೆ ನಿಮ್ದು ಹೊಲದ ಕೆಲಸನ ಮುಗಿತಾ ಏನ ಬಿಡು, ಮತ್ತೆ ನೀವು ಹಳ್ಳಿ ಹೊಲಕ್ಕೆ ಹೋಗ್ಲಿಲ್ಲಲ್ಲ, ಅದಕ್ಕೆ ಕೇಳಾಕ್ ಬರ್ಲಿಲ್ಲ ನಾನು. 4 ದಿನ ಹೋದಿ ನಾವು ಏಕ, ಮತ್ತೆ ನೀ ಅಲ್ಲಿ ಹೋಗಿದ್ದಿ?
ಅಂತಂದ್ರೆ ಹೇಳೋದಿಲ್ಲ ನಿನಗೆ, ಮತ್ತೆ ನೀನ ಹಿಂಗಂದೆ ಅಂತಲ್ಲ ಗಿರ್ಜಾವನ್ ಮುಂದೆ, ಮತ್ತೆ ಅದಕ್ಕೆ ಕರ್ಯಾಕ್ ಬರ್ಲಿಲ್ವಾ ನಾವು? ಸುಮ್ಮನೆ ಕಮಲಕ್ಕ ಮತ್ತೆ ಹೇಳಿಸ್ಕೊಂಡು ಒಲ್ಲೆ ಅಂತಾರ ಬಿಡು, ಬರಾಕಂತಾರ. ಮತ್ತೆ ಸುಮ್ಮನೆ ಮತ್ತೆ ನಿಮಗೆ ಏನಾರ ಅಂತಾರ ಅವ್ರು, ಇಲ್ಲಿ ಹೊಲಕ್ಕೆ ಇವ್ರು ಹೇಳಿಸ್ಕೊಂಡೇವಿ, ಅವ್ರು ಕರೆದ್ರೋಡ್ ಅಲ್ಲಿ ಹೋದ್ರೋಡ ನಂಗಾಕತ್ತಂತ ಹೇಳಿ ಬರ್ಲಿಲ್ಲ. ಮತ್ತೇನಾರ ಹೊಲ್ದಾಗ ಕೆಲಸ ಇದ್ರೆ ಹೇಳಕ್ ಕಮಲಕ್ಕ ಬರ್ತೇನಿ. ಆತ್ ಬಿಡುವ, ನಮ್ಮ ಹೊಲ್ದಾಗ ಮತ್ತೇನಾರ ಕೆಲಸ ಇದ್ರೆ ಹೇಳ್ತೇನೆ ತಗೋ. ಇನ್ ಮತ್ತೆ ಕಡ್ಲಿ ಗೋಧಿ ಕೀಳೋದು ಬರ್ತೈತೆ ಯಾವ ಬರೀ ಅಂತ. ಇವತ್ತು ನಾವು ಇಬ್ರ ಹೊಂಟೇವ್ ನೋಡಿ, ನಾವು ಯಾರಿಗೂ ಹೇಳಿಲ್ವಾ ಇವತ್ತು ಕಡೆಕ. ನಾನು ನೀಲ ಅಷ್ಟ ಹೊಂಟೇವೆ. ಗಿರ್ಜಾವ ಮನೆಗೇನ ಕಟ್ಟಿಗೆ ಅದು ಬೇಕಾಗಿತ್ತಂತ ಒಬ್ಬೇಕಿನ ಕಮಲಕ್ಕ, ಹೆಂಗೂ ಹೊಂಟಿರುವ ನೀವು, ನೀವು ಹೊಲ್ದಾಗ ಕಳೆಯೋದು ತೆಗಿತೀರಿ, ನನಗಲ್ಲೇ ಎಲ್ಲರ ಮತ್ತೆ ಕಟ್ಟಿಗೆ ಅದು ಸಿಕ್ಕರೆ ಕಟ್ಟಿಗೆ ಅದು ಮಾಡ್ಕೊಂತೀನಿ ಅಂತಂದ್ಲ. ಅದಕ್ಕೆ ಬಾರವ ಹಂಗಾರ ಜೊತೆಗೆ ಹಾಕಿವಿ, ನಿನ್ ಕೆಲಸ ನೀ ಮಾಡ್ಕೊಂಡು ನಮ್ ನಾವು ಮಾಡ್ಕೋತಿ ಕೆಲಸನ ಹೊಲದ ಅಂತಂದು ಬರಾಕತ್ತಿದ್ಲಕ್ಕಿ. ಕಮಲಕ್ಕ ನಾ ನಿಮ್ಮ ಹೊಲಕ್ಕೆ ಬರಾಕತ್ತಾಳ ಅಂತ ಮಾಡಿದ್ನಿವ. ಇಲ್ವಾ, ನಾವು ಅಷ್ಟ ಹೊಂಟೇವ್ ನೋಡು ಕಳೆ ತೆಗಿಯಕ. ಮತ್ತೆ ಬರೀ ಅಂತ ಗೋಧಿ ಕೀಳೋದು ಕಡ್ಲಿ ಕೀಳೋದಿದ್ದ ಬರೀ ಅಂತ ಹಾಕಲ್ಲವ. ಮತ್ತೆ ಮೊನ್ನೆ ಹೇಳಿದ್ವಿ, ಮತ್ತೆ ಹಿಂಗಂದೆ ಯಾವಾಗ ನಮ್ಮ ಹೊಲಕ್ಕೆ ತಪ್ಪಿಸ್ತಾಕ ಅಲ್ಲಿ ಬಂದ ಬರ್ತಿದ್ದಿ. ಇವ ಇನ್ನೊಂದ್ ದಿನ ಮೊದ್ಲ ನಿಮ್ದು ಐತ್ ಅಂತ ಗೊತ್ತಾಗಿದ್ದು ಕೆಲ್ಸಕ್ಕೆ ನಾವು ಹುಣ ಅಂತಿದ್ದಿಲ್ಲ ನೀಲ. ಏನಾತ್ ಬಿಡು, ಎಲ್ಲಾದ್ರೂ ದುಡಿದ ಬಾ, ಏನಾತ್ ಬಿಡು. ಮತ್ತೆ ಮತ್ತೆ ನಾವು ಕೆಲಸ ಮಾಡ್ತೀವಿ ಅಂತ ಅವ್ರು ಹೇಳಿರ್ತಾರ ಹೊಲ್ದಾಗ, ಹೊಲ್ದಾಗಿನ ಕೆಲಸನ ಆತಾಳ. ಮತ್ತೇನಾರಿದ್ರೆ ಬರೀ ಅಂತ ತಗೋ. ಹೋಕ್ಕಿವ ಇವ, ನಮಗೂ ಹೊತ್ತಕತಿ. ನಿಮ್ದು ನಾಷ್ಟ ಅದಾಗಿತ್ತಾನೆ? ಆಗಿತ್ತು ಕಮಲಕ್ಕ, ನಾಷ್ಟ ಮಾಡಿ ಇನ್ಮ್ಯಾಗ ಕೆಲಸ ಮಾಡ್ಕೊಂಡಿರತ್ತಂತ ಅಂಗಡಿ ಹೋಗಿದ್ದೆ, ಅಂಗಡಿ ಕದ ಹಾಕೈತೆ ನೋಡು, ಹತ್ರ ಮೇಲೆ ತೆಗಿತಾರಂತ, ಮತ್ತೆ ಹೋಗ್ಬೇಕು ನೋಡು. ತವ ಕಲ್ಲವ ಕಮಲಕ್ಕ, ಹೋಗ್ಬರಿ, ಮತ್ತೆ ನಮ್ಮ ಜೊತೆ ಮಾತಾಡ್ಕೋತ ನಿನ್ ಪಾಪ ಹೊಲಕ್ಕೆ ಹೊಂಟೀರಿ, ಹೋಗ್ಬರಿ, ಹೊತ್ತಾಕತ್ ನಿಮಗೂ. ಗೋಧಿ ಕಿಚಡಿ ಮಾಡೇನಿ, ಒಂದಿಟ್ಟು ಟಮಾಟೆ ಹಣ್ಣು ಸಾರು ಇತ್ತು, ಬಿಸಿ ಮಾಡ್ಕೊಂಡು ತಿನ್ನಾಕತ್ತೇನೆ ಅಂತ ರುಚಿ ಆಕತ್ ನೋಡು. ಮುಂಜಾನೆ ಹೊತ್ಲೆ ಎಲ್ಲ ಅನ್ನ ಸಾರು ಉಂಡ್ಬಿಡು, ಹೊಟ್ಟೆ ತುಂಬತೈತಿ ಗೋಧಿ ಕಿಚಡಿ. ಏನಕ್ಕ ಬರ್ರಿ ಒಳಗೆ. ತಾಪತಿಮ್ಮ ನಾಷ್ಟ ಮಾಡೋಣತ್ ಬಾ. ನಾಷ್ಟ ಅಥವಾ ನಮ್ದು ನಿನ್ನೆ ಪಲಾವನ್ನ ಮಾಡಿದ್ದೆ, ಉಳಿದಿತ್ತು, ಅದನ್ನ ಬಿಸಿ ಮಾಡ್ಕೊಂಡು ತಿಂದು ಬಂದ್ ನೋಡು. ಯಾಕ ಹೊತ್ತಾಗೈತೆ ನಾಷ್ಟ ನಿಂದ? ರಪತಿಮ್ಮ ಮ್ಯಾಕ್ ಕುಂದ್ರು. ಇಲ್ಲ ಇಲ್ಲೇ ಕುಂದಿರ್ತೀನಿ, ಮ್ಯಾಲೇನು ಗಾಮ್ ಆಗೋದಿಲ್ಲ, ಕಾಲೆಲ್ಲ ಬಿಟ್ಕೊಂಡು ಕುಂತ ಕಾಲೆಲ್ಲ ನೋಯ್ತಾವು, ಇಲ್ಲೇ ಕುಂದಿರ್ತೀನಿ. ಹುಡುಗರು ಸಾಲಿಗೆ ಹೋಗ್ಯಾವ? ಇವ ಹೋದ್ರ ನೋಡು ಹುಡುಗರು ಸಾಲಿಗೆ. ಇದೇ ಗೋಧಿ ಕಿಚಡಿ ಮಾಡ ನೋಡು, ತಿನ್ನ, ಟಮಾಟೆ ನೀರು ಸಾರು ಹಾಕಿ ಮಾಡ, ಅದು ತಿನ್ನಕತ್ತ ನೋಡಿ, ಅಂತ ರುಚಿ ಆಕತ್ ನೋಡು, ಹಾಕೊಡ್ಲೇನೆ? ಒಲ್ ಬಿಡೆವ, ಈಗ ಹೊಟ್ಟೆ ತುಂಬ ಪಲಾವ್ ತಿಂದು ಬಂದೇನಿ. ಈಗ ಹೋಗು ಮುಂದೆ ಒಟ್ಟ ಟಮಾಟಿ ಸಾರು ಇದ್ರೆ ಕೊಡಿ ಅಂತ ಬಿಡು, ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ ಅನ್ನಕ್ಕೆ ಹಾಕೊಂಡು. ಐತ್ ನೋಡ್ಯವ, ಮತ್ತೆ ನಿನ್ನೆ ನೋಡೋದ ನಾನು ಬಿಸಿ ಮಾಡಿಟ್ಟೆ, ಮತ್ತೆ ಮುಂಜಾನೆ ಮಾಡಲಿಲ್ಲ. ನಿನ್ನೆ ಭಾಳ ಮಾಡಿದ್ದೆ ಸಾರು, ಇವ ನನ್ನ ಗಂಡನ ಊಟ ಮಾಡಲಿಲ್ಲ, ಸಾರು ಹಂಗೆ ಉಳಿದಿತ್ತು, ಅದನ್ನ ಕುದಿಸಿಟ್ಟೆ ನೋಡಿ, ಮತ್ತೆ ಕೊಡ್ಲೇ ಬೇಡ. ಏ ಕೊಡಯವ, ಬಿಸಿ ಮಾಡ್ಕೊಂಡು ತಿಂತೇನಿ, ಅದಕ್ಕೇನೆ ಕೆಡ್ಸೋದ ಅಂದ್ ಕೂಳು ಒಂದಿಟ್ಟು ಕೊಡು, ನಿಂದು ಚಲೋ ಮಾಡಿರ್ತಿ ಸಾರು, ಒಂದು ಇಟ್ಟ ಕೊಡುವ ಸಣ್ಣ ಹೊಟ್ಟೆದಾಗ, ನಿಮ್ಮ ಹೊಟ್ಟೆದಾಗ ಕೊಡು, ನಾ ಹಿಂದಗಡೆ ಹೊಟ್ಟೆ ತಂದು ಕೊಡ್ತೇನೆ. ರೇಣಕ್ಕ ಮಗಳು ಏನು ಮಾಡಕತ್ತಾವ? ಹುಡುಗ ಸಾಲಿಗೆ ಹೋದ್ನ, ಅವಕಿನ ಬಾಲ್ ಹುಡಿ ಬಿಟ್ಟು ಬಂದೇನಿ ಮಗಳನ್ನ. ಬರ್ತಾನ ಬಾಲ್ ಹುಡಿಯಾಗ ಮೊದ್ಲು ಒಂದು ವಾರ ಆತ್ಲ, ಈಗ ರೂಢಿ ಆಗೈತಲ್ಲ ಹುಡುಗರಿಗೆ, ಆಟಕ್ಕೆ ಅದು ಬೀಳ್ತಾವು, ಅಲ್ಲೇ ಬಿಟ್ಟು ಬಂದೇನಿ, ರೂಢಿ ಆಕತಿ ಮಸ್ತ್ ನಿಮ್ಮ ಸಾಲಿಗೆ ಹೋಗಕ ಬಾಲ್ ಹುಡಿಗೆ, ಅದಕ್ಕೆ ಕಳ್ಸಿ ಬಂದಿವ. ಚಾರ ಮಾಡ್ಕೊಂಬರ್ತೇನೆ ಕುಂದ್ರ, ಒಟ್ಟು ಐತಿ ಈಗ ನನಗೆ ಚಾ ಕುಡಿದ್ರ ಆತಂತ ಇಟ್ಟಿದ್ನಿ ಒಲಿ ಮ್ಯಾಗ, ಬೆಚ್ಚ ಮಾಡ್ಕೊಂಬರ್ತೇನೆ ಕುಂದ್ರ. ಏ ಬಿಡ ಯವ್ವ, ಬೇಡ ಮತ್ತೆ ಯಾಕ? ವಾ ತಂಪೈ ತಡಿ, ನಾವು ನಾಷ್ಟ ಮಾಡಿದಿನ ಕುಡಿದ್ರುಡ ನಮಗೂ ಚಾನ, ತಡಿ ತಂಬರ್ತೇನೆ. ಬಾ ಪತಿಮ. ಬಿಡೋರಿ, ನಾ ಕಿಲ್ಲೇ ಕುಂತೇನಿ. ಓ ಪತಿಮ, ಹಿಡಿ ಕುಡಿ. ಕೆಲಸ ಹಚ್ಚಕ್ ಬಂದಂಗಾತ್ ನೋಡ್ರಿ ನಕ, ನಾ ಹಂಗ ಭೇಟಿಯಾಗಿದ್ದಿಲ್ಲ, ಏನು ಮಾಡಾತ ತಡಿ, ಹೊತ್ತನ ಆಗೈತಿ, ಹೊರೆ ಅದು ಮುಗತತ್ತನ ಬಿಡ ಅಂತ ನಾ ಬಂದಿವ.
ಏನಂತ ಬಿಡು, ಅದಕ್ಕೇನಾತು? ನಿಮ್ಮ ಅತ್ತಿ ಅಲ್ಲೇ ಜನತಾದಾಗ ಅದ, ಮಗನ ಮನ್ಯಾಗ, ದೊಡ್ಡ ಮಗನ ಮನ್ಯಾಗ ಅದಾಳ. ಅಲ್ಲೇ ಅಲ್ಲೇ ಇಲ್ಲೇ ಕೂಡ ಅಡ್ಡಾಡ್ತಿರ್ತಾಳ. ನಮ್ದಂಕರ ಬಿಡುಗಡೆ ಇಲ್ಲ ಅಲ್ವಾ, ಬಳಿ ಪಳಿ ಮಾರ್ಕೋತನ ಇಲ್ಲಿ ಅಡ್ಡಾಡ್ತೀನ, ಮತ್ತೆ ಏನು ಮಾಡ್ಬೇಕು? ಇದನ್ನ ಮೊದ್ಲು ತಾ ಬಳಿ ವ್ಯಾಪಾರದ ಮಾಡ್ತಿದ್ಲ, ಈಗ ಪುಟ್ಟ ಬಿಟ್ಟ ಬಿಟ್ಟಾಳ. ಮತ್ತು ನಾವ ಮುಂದುವರ್ಸ್ಕೊಂಡು ಹೊಂಟೇವ ಅದನ್ನ ಬಳಿ ಮಾರೋದು ಅದು. ಇಲ್ಲ, ಒಂದು ದಿನ ಹೊಸ ನಮ್ಮ ಮನೆ ಬಳಿ ಹಾಕಿಸ್ತಾ ನಿಮ್ಮ ಮನೆ ದೂರ ಆಕತ್ತಂತ ನಾವು ಬರೋದಿಲ್ಲ, ಅಲ್ಲೇ ಓಣ್ಯಾಗ ಮಾರ್ತಿ. ಇಷ್ಟು ಕಮಲಕ್ಕರ ನಾವು ಬಳಿ ತೊಗೊಂತೀವಿ, ಒಂದು ದಿನ ಹಾಯ್ದಿಲ್ಲ ನೋಡಿ ಇಲ್ಲಿ ದೂರ ಆಕತ್ ದೂರ ಆಕತ್ತಂತಿ. ಬರೀ ನಮಗೆ ಅಲ್ಲಿ ಬರಕ್ಕೆ ದೂರ ಆಗುದಿಲ್ಲ, ಇತ್ತ ಬರ್ಬೇಕು ನೀವು ಹೊಸ ನಮ್ಮನೆ ಬಳಿ ತಂದಾಗ. ಬರ್ಬೇಕಂತೇನೆ. ಮತ್ತು ಹೊಲಕ್ಕೆ ಹೋಗೋರಾಗನ ಒಂದು ತಾಸು ಅಷ್ಟೇ ಅಡ್ಡಾಡಿ ಬಂದ್ಬಿಡ್ತೇನೆ. ಮತ್ತು ಹೊಲಕ್ಕೆ ಹೋಗೋದಿರ್ತೈತಲ್ಲ, ಹಂಗಾಗಿ ಬರೋದಾಗೋಲ್ ಬಿಡಾರೇನಕ್ಕ ನನಗೆ. ಬರೇ ದಿನಂಪ್ರತಿ ಮತ್ತು ಹಂಗೆ ಬಳಿ ವ್ಯಾಪಾರ ಇತ್ತಂದ್ರೆ ನಂದೇನು ಮಾಡ್ತೀನಿ, ಅಲ್ಲೊಂದು ತಾಸು ನಮ್ಮ ಮನ್ಯಾಗ ಅಲ್ಲಿ ಯಾರು ತಗೊಳ್ಳೋರು ಇದ್ರಲ್ಲಿ ಕೊಟ್ಟು ಬರ್ತೇನೆ, ಇಲ್ಲ ಮನೆಗೆ ಬಂದು ಒಯ್ತಾರ ಅವ್ರ ಇತ್ತ ಊರಾಗ ಬರ್ತಿದ್ನೆ. ಈಗ ಅಲ್ಲಿ ಜಂತ ಅಂತಕ್ಕೆ ಹೋಗಿ ದೂರ ಆಗ್ಬಿಟ್ಟೈತೆ ಬಿಡಯವ ಬರಾಕ. ಹಂಗೇನು ತಗೊಳ್ಳೋದು ನೀವು ತೊಗೊಂತೇನೆ ಅಂದ್ರೆ ನನ್ನ ನಂಬರ್ ಐತಲ್ಲ, ಫೋನ್ ಹಚ್ಚಿರಿ, ಬಂದು ಕೊಟ್ಟು ಹೋಗ್ತೀನಿ. ಮಾತು ಬಿಡುವ, ನಮಗೂ ಅರ್ಜೆಂಟಿಗೆ ಇರ್ತೈತೆ, ಎದಕ್ಕಾರ ಬೇಕಾಗಿರ್ತಾವ, ಮತ್ತು ಫೋನ್ ಹಚ್ಚೋದಾಗೋದಿಲ್ಲ ಏನಿಲ್ಲ, ಅದ್ರ ಸಂಬಂಧ ಮತ್ತು ಇಲ್ಲೇ ತೊಗೊಳೋದ. ಅದಕ್ಕೆ ನೀವು ಕಳೆಯೋದು ತೆಗಿತೀರಿವ, ನಾನು ಲೇಟರ್ ಕಟ್ಟಿಗೆ ಸಿಕ್ಕಷ್ಟು ಕಟ್ಟಿಗೆದು ಮಾಡ್ಕೊಂಬರ್ತೇನೆ. ಕಮಲಕ್ಕ ಹೋಲೆ ನಾನು. ಅವ್ನು ಆತ ಸಾವಕಾಶ ನೋಡು, ಹುಳ ಉಪ್ಪಡಿ ಅದು ಸಾವಕಾಶ ನೋಡಿ ಅಲ್ಲೇ ಮುಂದೆ ಮುಂದಿನ ಇದನ್ನ ಮಾಡ, ತೀರ ಒಳಗೆ ಹೋಗ್ಬೇಡ, ಅಲ್ಲಿ ಕಟ್ಟಿಗೆಗೆ ಹುಳ ಉಪ್ಪಡಿ ಭಾಳ ಇರ್ತಾವಲ್ಲಿ. ಕಮಲಕ್ಕ ಬರ್ತೇನೆ ತಗೋ ನಾನು. ಆತ ಬಾ. ನಾವು ಹೋಗೋ ಮುಂದೆ ಕಟ್ಟಿಗೆರ ಒಯ್ಬೇಕಾಕ ಇದ್ರೆ ಒಟ್ಟು ಒಲೆಗೆ ಅದಕ್ಕೆ ನೀರು ಕಾಸಕ್ಕೆ ಅದು ಬರ್ತಾವ, ಜಳಕಕ್ಕೆ ಅದು ನೀರು ಕಾಸ್ತೀವಲ್ಲ, ಭಾಳ ಕಟ್ಟಿಗೆ ಬೇಕು ಬಿಡಾಕ ಈ ಥಂಡಿ ದಿನಕ್ಕೆ. ಏನಿಲ್ಲ, ನಾನು ಹಂಗೆ ಅನ್ಕೊಂಡಿದ್ದೆ, ನೋಡು ತಡಿ, ಅಲ್ಲೆಲ್ಲ ಸಿಕ್ಕರ ಹೋಗೋ ಮುಂದೆ ಕಟ್ಟಿಗೆ ಅದು ಮಾಡ್ಕೊಂಡು ಹೋಗುಣಂತ. ಮತ್ತು ಒಂದಿನ ಅದಕ್ಕಂತನ ಬಂದು ತೊಗೊಂಡು ಕಟ್ಟಿಗೆ ಅದು ತುಂಡು ಹಾಕೊಂಡು ತೊಗೊಂಡು ಹೋಗ್ಬಿಡಾಕ ಬರ್ತೈತೆ, ಹೌದಿಲ್ಲ? ಜಾಲಿ ಇವ ಇರ್ತಾವಲ್ಲಕ್ಕ ಹಳ್ಳದ ಕಡೆ ಜಾಲಿ ಮುಳ್ಳು ಅಂತಾವು, ಅವು ಅಂತಾವು ಕಟ್ಟಿಗೆ ಕಡದು ಇದು ಮಾಡಿರ್ತಾರೆ, ದೊಡ್ಡ ದೊಡ್ಡ ಮರ ಅದು ಇರ್ತಾವಲ್ಲಕ್ಕ, ಅವನ್ನ ಕಡದು ಒಗ್ದಿರ್ತಾರ ಅಕ್ಕ, ಅಲ್ಲೇ ಅಲ್ಲೇ ತೊಗೊಂಬರ್ಬೇಕು ನೋಡಕ್ಕ. ಒಂದು ದೊಡ್ಡ ದೊಡ್ಡ ಬಡ್ಡಿ ಇರ್ತಾವಲ್ಲಕ್ಕ ಅವು, ಅವು ಒಲಿಗೆ ಒಂದಿಟ್ಟು ಬಿಟ್ರೆ ಸಾಕು ನೋಡಕ್ಕ, ನೀರು ಜಗ್ಗು ಒಂದಿ ಕಾಯ್ತಾವಕ್ಕ ಅವು. ಮಧ್ಯಾಹ್ನ ಅಂದ್ರು ಮಧ್ಯಾಹ್ನ ತನ ಆಗುದಿಲ್ಲ ಬಿಡಕ್ಕ ನೀಲ ಇದು. ಮತ್ತು ಒಂದಿನ ಇನ್ನೊಂದು ಇವತ್ತೊಂದಿನ ಪೂರ ತೆಗೆದ್ರೆ ಕಳೆ ಮುಗಿತೈತಿ ಇದು. ಹೌದಕ್ಕ, ಮೊನ್ನೆ ಎಳಮಸಿ ಮತ್ತು ಅವತ್ತು ಹೊಲಕ್ಕೆ ಬರಲಿಲ್ಲ ಅಕ್ಕ, ಅವತ್ತು ಬರೀ ಚರ್ಗ ಚೆಲ್ಲಿ ಊಟ ಅದು ಮಾಡಿ ಹೋದ್ವಿ. ಅವತ್ತು ಒಂದು ದಿನದ ಕೆಲಸ ಸೂಟ್ ಆತಲ್ಲಕ್ಕ ಅದು, ಹಂಗಾಗಿ ಮತ್ತೆ ಒಂದ್ ದಿನದ ಕೆಲಸ ಉಳಿತಕ್ಕ ಅದು. ಮತ್ತೆ ಸುಮ್ಮನೆ ಇನ್ನ ಇವತ್ತ ಹೇಳಿದ್ರ ಆಕೈತಿ ಬಿಡಾಕ, ಗಿರ್ಜಕ್ಕಗ ಪಾರ್ವತಕ್ಕಗ ಮತ್ತೆ ರೇಣಾಕ ಹೇಳಿದ್ರೆ ಮುಗಿದು ಹೋಕ್ಕೈತಿ ಇವತ್ತು ಹೊಲ ಮುಗಿದು ಹೋಕ್ಕಿತ್ತ. ನಾವ ಆಕತನ ಬಿಡು ಮಧ್ಯಾಹ್ನ ತನ ಮತ್ತೆ ಯಾಕೆ ಹೇಳೋದಂತಂದು ಹಿಂಗೆ ಇದು ಮಾಡಿದ್ವಿ. ಹೇಳಿಬಿಟ್ಟಿದ್ರೆ ಮುಗಿದು ಹೋಕ್ಕಿತ್ತು ನೋಡಿ ಇವತ್ತು. ಮತ್ತೆ ಇನ್ನೂ ಒಂದ್ ದಿನದ ಕೆಲಸ ಆಕತ್ನಿಲ್ಲ ಇದು. ಸಂಚಾರ ಸುಮ್ಮನೆ ಇದು ತೆಗೆದು ಹೋಗ್ಬಿಡು ನಾನು ಕಳೆನ, ಇನ್ನು ನಾಳೆ ಬರೋಣ ಮುಂಜಾನೆ ಮತ್ತೆ. ಬುತ್ತಿ ಕಟ್ಕೊಂಬಂದೇವ ಯಾಕೆ ಊಟ ಮಾಡಿ ಎಷ್ಟಾಕತ್ತಷ್ಟು ಮಧ್ಯಾಹ್ನ ತನ 3-4 ಗಂಟೆ ತನ ಕಳೆದು ತೆಗೆದು ಹೋಗ್ಬಿಡು ನನ್ ತೋಕ, ಮತ್ತೆ ಆದಷ್ಟು ಉಳಿತಂದ್ರೆ ನಾಳೆ ಬರೋಣ ಅಂತಕ. ಮತ್ತೆ ನಾಳೆನೂ ಆಕತಿ, ಇನ್ನೂ ಮತ್ತೆ ಕೆಲಸ ಒಬ್ರ ಕೆಲಸ ಜಾಸ್ತಿ ಆಕತ್ತಂತಂದ್ರೆ ಯಾರನ್ನಾರ ಗಿರ್ಜಕ್ಕಗಾರ ಯಾರಿಗಾರ ಹೇಳ್ಬಿಟ್ರ ಮುಗಿದು ಹೋಗ್ಬಿಡ್ತೈತಕ್ಕ. ಅಷ್ಟು ಮಾಡೋಣ ತೋಕ, ಇವತ್ತು ಎಷ್ಟಾಕತಿ ಅಷ್ಟು ಕಳೆಯೋದು ಮುಗಿಸೇ ಹೋಗ್ಬಿಡೋಣ ಅಂತಕ್ಕ. ಅದ ನೀನು ಬುತ್ತಿ ಬೇಡ ಅಂದೆ, ಮಧ್ಯಾಹ್ನಕ್ಕೆ ಬರ್ತೇವೆ ಬಿಡಕ್ಕ ಮನೆ ಬಂದು ಉಣ್ಣು ನಂದೆಲ್ಲ. ಅದಕ್ಕೆ ಏನಂಕೊ ಮತ್ತು ಲೇಟ್ ಆದ್ರೆ ಇರ್ಲಿ ಬಿಡ ಅಂತಂದೆ, ಅದಕ್ಕೆ ಕಟ್ಟಿದ್ನಿವ ನಾ ಬುತ್ತಿನ ಹೊಲಕ್ಕೆ ನೀಲ. ನೋಡಕ್ಕ ಬೇಷ್ ಮಾಡಿದಕ್ಕ ನೀ ಬುತ್ತಿ ಕಟ್ಕೊಂಬಂದು, ಇಲ್ಲ ತಂದ್ರೆ ಮತ್ತು ಹೊಟ್ಟೆ ಸೀತಿತ್ತ, ಮತ್ತೆ ಹೋಗ್ಬಿಡ ನಡಿ ಅನಿಸ್ತಿತ್ತಕ್ಕ, ಕೆಲಸನ ಹಾಕಿದ್ದಿಲ್ಲ. ಇಲ್ಲ ಹೊಸ ನೀರು ಕೊಡೆವ ಕುಡ್ಯಾಕ. ಹ್ಞೂ ಅಕ್ಕ ಕೊಟ್ನಿ ತಡಿವ, ನನಗೂ ನೀರಡಿಕೆ ಆಗಿತ್ತು, ಕುಡಿದ್ರ ಅಂತ ಹಂಗ ಮಾತಿನ ಗದ್ಲಕ್ಕೆ ಹಂಗೆ ಕುಂತೆ ನೋಡಕ್ಕ. ತಡಿಯಕ್ಕ ಕೊಡ್ತೇನೆ, ಕೊಡುವ ಸಾಕು. ತಡಿಯಕ್ಕ ಒಂದ್ಸಾರಿ ತುಂಬ ತುಂಬ್ತೇನೆ. ಹ್ಞೂ ಕೊಡು ಹಂಗಾರೆ. ಅಕ್ಕ ಕುಡಿಯವ, ನೀರಡಿಕೆ ಆಗೈತಂತ ನೀ ಕುಡ್ದು ನಾನು ಕೊಡು ಕುಡಿತೇನೆ.
ಕುಡಿಯಕ್ಕ ನೀರು, ನಾನು ಕುಡುದೆ. ಕೊಡುವ ಇಲ್ಲಿ. ಗಿರಿಜಕ್ಕ ಕಟ್ಟಿಗೆ ಸಿಕ್ಕುವ ನೀನು ಇಲ್ಲಕ್ಕ? ತೆಗಿಟ್ ಬಿಡುವ ಇದನ್ನ ಚರ್ಗಿಗೆ ಇದ್ರ ಕೊಡೋದ್ ಮ್ಯಾಗ ಇಟ್ಟು ಬಿಡು. ಏನು ಹೊಲಸ್ ಪಲಸ ಹರೋದಿಲ್ಲ, ದಬ್ಬಾಕ್ ಬಿಡು ಅಲ್ಲಿ ಕೊಡೋದ್ ಮ್ಯಾಗ. ಕೊಡಿಲ್ಲಕ್ಕ. ಅಡ್ಡಾಡಿ ಎಲ್ಲಾರ ಹುಡುಕ್ತಾವ ಆಕೆ ಕಟ್ಗಿನ. ಪಾಪ ಆಕೆ ಜೊತೆ ಕಟ್ಗಿಗೆ ಹೋಗಿರ್ತೀವಲ್ಲ, ಒಟ್ಟ ಅಲ್ಲಿ ಇದ್ರಾಗ ಹೋಗಾಕ ಬಿಡಂಗಿಲ್ಲ ಆಕೆ. ಸದಕ್ಲೈ ತಡಿವ ಕಮಲಕ್ಕ, ನಾನ ಕಡದಿತ್ತ ಹೋಗಿತೇನಂತೆ. ಪಾಪಗನ ಇದನ್ ಮಾಡ್ತಾ ತಗೊಂತಾಳಕ್ಕ ಜಗ್ಗ. ಪಾಪ ನಮ್ಮನ ಕರ್ ಜಗ್ಗ ಹಚ್ಕೊಂಡ ಗಿರಿಜಕ್ಕ. ಮನ್ಯಾನರ್ಕಿನ ಹೆಚ್ಚಗಳಾಕಿ ಪಾಪ ನಮಗ ನೀಲ. ಈಗ ನಿನ್ನ ಲಗ್ನಕ್ಕಿನ ಮುಂಚೆಕ ವಹಿವಾಟ್ ನೋಡು, ಬಂದಾಗ ಅಷ್ಟ ಇದನ್ನ ಮಾಡ್ತಿದ್ವಿ. ಹಂಗ ಹಿಂಗ ಹೊಲಕ್ಕೆ ಹೋಗುದು ಬರೋದು ಮಾಡಾಕತ್ ಮ್ಯಾಗ ನಮ್ಗೆ ವಹಿವಾಟು ಜಾಸ್ತಿ ಆಯ್ತು ನೋಡುವ. ಹೌದನಕ್ಕ? ಭಾರಿ ಚಲೋ ಬಿಡಕ್ಕ ಅವರು. ಮಲ್ಲಪ್ಪಣ್ಣರು ಬಾ ಚಲೋ ಪಾಪಗನ ಒಳ್ಳೆಯರು. ಇಬ್ರು ಗಂಡ ಅಂತ ಹಚ್ಕೊಳಕ್ ಬಾ ಚಲೋ ಅದಾರ ಅವ್ರು. ಅಲ್ಲಿಂದ ನಡೆದ್ ಬಂದ್ನಲ್ಲ ನೀಲ, ಮನ್ಯಾಗಿಂದ ಮನ್ಯಾಗ ನೀರು ಕುಡಿಬೇಕಂತಂದೆ, ಚಾ ತಂದು ಕೊಟ್ಟಲ್ಲ, ನೀ ಚಾ ಕುಡಿದ್ನೆ. ಅಲ್ಲೇ ಮಾತಾಡ್ಕೊಂತ ಬಂದ್ವಲ್ಲ, ನೀ ಜಗ್ ನೀರಕ್ಕೆ ಆಗ್ಬಿಟ್ಟಿತ್ತು. ಇಲ್ಲಿ ಹಂಗ ಹೊಲದ ತನ ಯಾವಾಗ ಯಾವಾಗಾರ ಹೋಗಿ ನೀರು ಕುಡ್ದೆ ನಂಗೆ ಆಗ್ಬಿಟ್ಟಿತ್ತು ನೋಡು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಸ್ತ್ರಿ? ಹಳ್ಳಿ ಜೀವನದೊಳಗೆ ದಿನನಿತ್ಯ ನಡೆಯುವಂಥ ಕತೆಗಳನ್ನ ಹಾಕಾಕತ್ತೀನಿ ರೀ. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಮುಖ್ಯ ರೀ. ಈಗಿನ ಇದ್ರೊಳಗೆ ನೀವು ಹಳ್ಳಿ ಜೀವನದ ಮತ್ತು ಕೂಡು ಕುಟುಂಬದ ಕತೆಗಳನ್ನು ಹಾಕ್ತಿರಲ್ರಿ, ಭಾಳ ಖುಷಿ ಆಕತ್ತೆ ಅಂತಂದು ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ. ಧನ್ಯವಾದಗಳು ರೀ ಸಿಸ್ಟರ್. ಇಷ್ಟ ನಮಗೆಲ್ಲರೂ ಸಪೋರ್ಟ್ ಮಾಡಾಕತ್ತೀರಿ, ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನು ಹಾಕ್ತೀರಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತಂದು ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ನಮ್ಮ ಕತೆಗಳು ಸ್ವಲ್ಪ ಆದ್ರೆ ಇಷ್ಟ ಆಗತ್ತಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್, ನಮಗೂ ಖುಷಿ ಆಗತ್ರಿ. ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮುಖ್ಯ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.